ಹಾಯ್, ನಮಸ್ತೆ ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಒಂದು ವಿಷಯ ಮಾತಾಡಲೇಬೇಕು, ಅದಕ್ಕೆ ಕ್ಯಾಮ್ರಾ ಆನ್ ಮಾಡಿದೆ. ನನಗೆ ಜ್ವರ. ನಿನ್ನೆ ಈ ವಿಷಯ ಕೇಳಿ ತುಂಬ ಶಾಕ್ ಆಯಿತು. ನಿಮ್ಮೆಲ್ರಿಗೂ ಗೊತ್ತಿರಬೇಕು ಅವರು ಸುಮಾ ಗೌಡ್ರು ಅಂತ ಅಂದರೆ ಸ್ವಾತಿ ಅವರಮ್ಮ. ನಿನ್ನೆ ರಾತ್ರಿ ಗೊತ್ತಾಯ್ತು ನನಗೆ. ನಾನು ಸಾವಾಗಿತ್ತು ನಮ್ಮ ರಿಲೇಷನಲ್ಲಿ, ಅಲ್ಲೋಗಿದ್ವಿ. ಅಲ್ಲಿಂದ ಕ್ಯಾಮ್ರಾ ಸಾರಿ ಅಲ್ಲಿಂದ ಬಂದಮೇಲೆ ಫೋನ್ ಆನ್ ಮಾಡಿದೆ. ಆವಾಗ ನೋಡಿ ಶಾಕ್ ಆಯಿತು. ಅಯ್ಯಪ್ಪ, ಇವ್ರು ಚೆನ್ನಾಗಿದ್ರಲ್ಲ, ಮೊನ್ನೆ ತಾನೇ ವೀಡಿಯೋ ನೋಡಿದೆ, ಸ್ವಾತಿ ಹಾಕಿದ್ರು. ಕೇಳಿ ನಿಜ ಸಾಕಾಯಿತು. ಈ ವಿಷಯ ಎಲ್ಲ ಮಾತಾಡೋಕ್ಕೂ ಮುಂಚೆ ಒಂದು ನಿಮಿಷ ಮೌನ ಆಚರಣೆ ಮಾಡಿಬಿಡ್ತೀನಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಂತ ಕೇಳ್ಕತ್ತ. ಇವಾಗ ಮಾತಾಡ್ತೀನಿ. ಅವ್ರಿಗೆ ದಿಢೀರಂತ ಹಿಂಗಾಯಿತು ಅಂದರೆ ಅವ್ರಿಗೆ ಕ್ಯಾನ್ಸರ್ ಇತ್ತಂತೆ, ಸ್ವಾತಿ ಹೇಳಿದರು. ಹಳೆ ವಿಡಿಯೋ, ಹಿಂದಿನ ವಿಡಿಯೋದಲ್ಲಿ ನಾನು ನೋಡಿದ್ದೆ, ಅವ್ರ ಆ್ಯನಿವರ್ಸರಿ ಸೆಲೆಬ್ರೇಷನ್ ಮಾಡ್ಕೋಬೇಕಾದ್ರೆ ಬ್ಯಾಡ್ ಕಮೆಂಟ್ ಹಾಕಿದ್ರು ಅಂತ ಅವರು ಏನೋ ಹೇಳ್ತಾಯಿದ್ರು. ಏನಂದರೆ ಅದೇ ಹಿಂಗೆ ಆ್ಯನಿವರ್ಸರಿ ಎಲ್ಲ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದೀರಾ, ಅಮ್ಮನ ನೋಡ್ಕೊತಾ ಇಲ್ಲ ಅಂತ. ಯಾರು ಕೆಟ್ಟ ಮಕ್ಕಳು ಇರಲ್ಲ, ಯಾರು ಕೆಟ್ಟಮ್ಮನೋ ತಂದೆ ತಾಯಿಗಳು ಇರಲ್ಲ, ಹುಷಾರಿಲ್ಲದಿರೋ ನೋಡ್ಕೊಳ್ಳೋದೆ ಅಂತವರು. ಹಂಗಾಗಿ ನೋಡ್ಕೋತಾರೆ, ಇಲ್ಲ ಅಂತಲ್ಲ. ಎಲ್ಲ ವಿಷಯನೂ ಹಂಚ್ಕೊಳಕ್ಕಾಗಲ್ಲ ಕ್ಯಾಮ್ರದ ಮುಂದೆ. ನನಗಂತೂ ನಿಜ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ, ಅಷ್ಟು ಬೇಜಾರಾಗ್ತಾಯಿದೆ. ಆಮೇಲೆ ಎಷ್ಟು ಖುಷಿ ಖುಷಿಯಾಗಿದ್ದರು ಅಂದರೆ ಸುಮಾ ಗೌಡ್ರು. ನನ್ನ ಹೆಸ್ರು ಸುಮಾ, ಅವ್ರ ಹೆಸ್ರು ಸುಮಾ, ಹಂಗಾಗಿ ಆಮೇಲೆ ಅವ್ರದ್ದು ಗಂಡ ಹೆಂಡ್ತಿರ ಬಾಂಡಿಂಗ್ ನೋಡಿ ತುಂಬ ಖುಷಿ ಆಯ್ತಾಯಿತು ನನಗೆ. ಅವರು ಮಾತಾಡೋದು ನೋಡಿ ತುಂಬ ಖುಷಿ ಖುಷಿಯಾಗಿ ಮಾತಾಡ್ತಿದ್ರು. ಆಮೇಲೆ ಅವ್ರ ಭಾಷೆ ಇಷ್ಟ ಆಗಿತ್ತು ನನಗೆ. ಸ್ವಾತಿನೂ ಅಷ್ಟೇ ಚೆನ್ನಾಗಿ, ನಾನು ತುಂಬ ವೀಡಿಯೋಗಳು ನೋಡ್ತೀನಿ, ಆಮೇಲೆ ಎಲ್ಲ ವೀಡಿಯೋನೂ ನೋಡ್ತೀನಿ ಅಂತಲ್ಲ, ನನಗೆ ಇಷ್ಟ ಆಗಿದ್ದ ವೀಡಿಯೋ, ಹಳೆ ವೀಡಿಯೋಗಳೆಲ್ಲ ನೋಡಿದ್ದೀನಿ. ಈಗ ರೀಸೆಂಟಾಗಿ ಆ್ಯನಿವರ್ಸರಿ ಆದಮೇಲೂ ಈಗ ಮೊನ್ನೆ ಮೊನ್ನೆ ವೀಡಿಯೋ ನೋಡಿದೆ. ನಿನ್ನೆಂದು ಫೋನೇ ಆನ್ ಮಾಡಿರಲಿಲ್ಲ ನಾನು. ಬಂದ ತಕ್ಷಣ ನೋಡಿ ನಿನ್ನೆನೇ ವೀಡಿಯೋ ಮಾಡಬೇಕಾಗಿತ್ತು, ತುಂಬ ಟಯರ್ಡಾಗಿತ್ತು. ನಮ್ಮ ಮನೆಯವ್ರಿಗೆ ಕೈ ಏಟಾಗಿರೋದ್ರಿಂದ ಈಗ ಪ್ಲಾಸ್ಟರ್ ಬಿಚ್ಚಿದ್ರೂ ನೋವಿದೆ ಕೈ, ಗಾಡಿ ಓಡ್ಸೋಕ್ಕಾಗಲ್ಲ. ನಾನೇ ಅಷ್ಟು ದೂರ ಕರ್ಕೊಂಡೋಗಿದ್ದೆ. ಹೋಗಿ ಬಂದು ಟಯರ್ಡ್ ಆಯಿತು, ಅಲ್ಲೋ ಕೂತಿದ್ದಂಗಾಗಿ ಮಾಡೋಕ್ಕಾಗಲಿಲ್ಲ. ಈಗ ಅಲ್ಲಿಂದ ಟಯರ್ಡ್ ಆದಮೇಲೇನು ತುಂಬ ಜ್ವರನೂ ಇದೆ. ಯಾಕೋ ಗೊತ್ತಿಲ್ಲ, ಮಾತಾಡಬೇಕು ಅನ್ನಿಸ್ತು. ಯಾರೂ ದಯವಿಟ್ಟು ಕಮೆಂಟ್ಸ್ಗಳನ್ನ ಕೆಟ್ಟ ಕೆಟ್ಟದಾಗೆಲ್ಲ ಹಾಕ್ಬೇಡಿ, ಅವ್ರಿಗೂ ಬೇಜಾರಲ್ಲಿರ್ತಾರೆ. ಅವ್ರ ಮಗನಿಗೆ ಮತ್ತು ಸ್ವಾತಿಗೆ, ಮತ್ತು ಮೇಯ್ನ್ ಅವ್ರ ಯಜಮಾನ್ರು. ಯಾಕಂದರೆ ಅವರು 31 ವರ್ಷನೋ 30 ವರ್ಷನೋ ಈ ತಿಂಗಳು ಇಲ್ಲ ನೆಕ್ಸ್ಟ್ ತಿಂಗಳು ಆ್ಯನಿವರ್ಸರಿ ಹೇಳಿದರು.
31 ವರ್ಷ ಜೊತೇಲಿ ಇರ್ತಾರೆ ಅಲ್ವಾ, ಅಷ್ಟು ತುಂಬ ಬಾಂಡಿಂಗ್ ಇರುತ್ತೆ ಅವ್ರ ಮಧ್ಯ. ಅಂಕಲ್ಗೂ ಅಷ್ಟೇ ತುಂಬ ಎದುರಿಸೋ ಶಕ್ತಿ ಕೊಟ್ಟು ಇಷ್ಟು ಹೇಳಕ್ಕೆ ಬರ್ತೀನಿ, ಇನ್ನೇನು ಅವ್ರಿಗೆ ಸಮಾಧಾನ ಹೇಳೋಕ್ಕಂತೂ ಆಗಲ್ಲ. ಯಾಕಂದರೆ ತುಂಬ ಬಾಂಡಿಂಗ್ ಇರುತ್ತೆ ಗಂಡ ಹೆಂಡ್ತಿರಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಬಾಂಡಿಂಗ್ ಇರುತ್ತೆ. ತುಂಬ ಜೊತೇಲೇ ಇರ್ತಿದ್ರು ನಾನು ನೋಡಿರೋ ಮಟ್ಟಿಗೆ. ಆಮೇಲೆ ಅಂಕಲ್ ತುಂಬ ಕಾಮಿಡಿಯಾಗಿ ಮಾತಾಡ್ತಿದ್ರು. ಸುಮಾ ಆಂಟಿನೂ ಅಷ್ಟೇ ತುಂಬ ಚೆನ್ನಾಗಿ ಮಾತಾಡ್ತಿದ್ರು. ಅವರೊಂಥರ ಅವ್ರ ಭಾಷೆಯೂ ಇಷ್ಟ ನನಗೆ, ಅಷ್ಟು ಚೆನ್ನಾಗಿ ಮಾತಾಡ್ತಾಯಿದ್ರು. ಹಂಗಾಗಿ ಆ ಅಂಕಲ್ಗೆ ತುಂಬ ನೋವಾಗಿರುತ್ತೆ. ಅಂಕಲ್ಗೂ ಈ ನೋವು ತಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ದೇವ್ರನ್ನ ಕೇಳ್ಕೊತೀನಿ. ಸ್ವಾತಿಗೂ ಅಷ್ಟೇ, ಅವ್ರ ಮಗನಿಗೂ ಅಷ್ಟೇ. ಇಷ್ಟು ಹೇಳೋಕೆ ಬಿಟ್ಟರೆ ಇನ್ನೇನು ದೊಡ್ಡ ಸಮಾಧಾನ ಇಷ್ಟು ಬಿಟ್ಟರೆ ಹೇಳೋಕ್ಕಂತೂ ಆಗಲ್ಲ. ಯಾಕಂದರೆ ತುಂಬ ನೋವಿರುತ್ತೆ. ನಮ್ಮನೇಲೂ ವರ್ಷಕ್ಕೆ 2 ಸಾವಾಗಿದೆ. ನಾನು ಯಾವ ವೀಡಿಯೋದಲ್ಲೂ ಹೇಳ್ಕೊಂಡಿಲ್ಲ, ನನಗೆ ಆ ಥರ ಹೇಳ್ಕೊಳಕ್ಕೆ ಇಷ್ಟನೂ ಆಗಲ್ಲ. ಹಾಗಾಗಿ ಅಷ್ಟೇ, ಯಾರ್ದು ಏನು ಅಂತ ಹೇಳೋಕ್ಕೆ ಹೋಗಲ್ಲ. ಏಪ್ರಿಲ್ ಮತ್ತು ಸೆಪ್ಟೆಂಬರಲ್ಲಿ 2 ಸಾವಾಗಿದೆ. ನಾನು ಮಧ್ಯ ಮಧ್ಯೆ ಎರಡೆರಡು ಸಾರಿ ಗ್ಯಾಪ್ ಕೊಟ್ಟಿದ್ದೆ ವೀಡಿಯೋ ಮಾಡೋಕ್ಕೆ. ಹಂಗಾಗಿ ಆ ತಿಂಗಳುಗಳಲ್ಲಿ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ನನಗೆ ಆ ಥರ ವೀಡಿಯೋಗಳನ್ನೆಲ್ಲ ಮಾಡ್ಕೊಂಡು ಇಷ್ಟ ಆಗಲ್ಲ. ಆಮೇಲೆ ಕೆಲವ್ರು ಇರ್ತಾರೆ, ಸ್ವಲ್ಪ ನೋವಾಗಿದ್ರೂ ಇಷ್ಟು ನೋವಾಗಿದೆ ಅಂತ ತೋರಿಸ್ಕೊಂಡು ಓಡಾಡೋರು, ಆಮೇಲೆ ನಾನೇ ಎಲ್ಲ ಅನ್ನೋರು. ನನಗದು ಇಷ್ಟ ಆಗಲ್ಲ. ನಾನು ಆ ಥರ ವೀಡಿಯೋಗಳನ್ನ ಮಾಡೋಕ್ಕೂ ಹೋಗಲ್ಲ. ನನಗೇನು ಇಷ್ಟ, ನನಗೆ ಯಾರು ಕಂಡ್ರೆ ಇಷ್ಟ ಅವ್ರ ಜೊತೆ ಮಾತಾಡ್ತೀನಿ. ಕೆಲವೊಬ್ಬರು ಅಂತಾರೆ, ಇವಳಿಗೇನೋ ದುರಹಂಕಾರ ಇರ್ಬೋದು, ಇವಳಿಗೇನು ಇಷ್ಟು ಕೊಬ್ಬು ಕೊಟ್ಟಿದ್ದೇನೆ ಅನ್ಬೋದು. ಕೊಬ್ಬಲ್ಲ, ಅದೊಂಥರ ಸ್ವಾಭಿಮಾನ. ನನಗೆ ನಾನು ಮೋಸ ಮಾಡ್ಕೊಳಕ್ಕೆ ಹೋಗಲ್ಲ ಯಾವತ್ತೂ. ನನಗೆ ಯಾರು ಇಷ್ಟ ಅವ್ರ ಜೊತೆ ಮಾತಾಡ್ತೀನಿ, ಅವ್ರ ಬಗ್ಗೆ ಮಾತಾಡ್ತೀನಿ. ನನ್ನ ಪಕ್ಕದಲ್ಲಿ ನಿಂತ್ರೂ ಸುಧಾ ನಾನು ಮಾತಾಡಲ್ಲ ಅವ್ರ ಜೊತೆ. ಆ ಥರ ಸ್ವಭಾವ ನಂದು. ಹಂಗಾಗಿ ಸ್ವಲ್ಪ ಹುಷಾರಿಲ್ಲ ಅಂದ್ರೂ ಇಷ್ಟು ಹುಷಾರಿಲ್ಲ ಅಂತ ಅದೂ ಜನಗಳು ಕಂಡಾಗ ಮಾತ್ರನ ಹುಷಾರಿಲ್ಲ ಅಂತ ತೋರಿಸ್ಕೊಳ್ಳೋರು, ಮನೇಲಿದ್ದಾಗ ಚೆನ್ನಾಗಿರೋರು ತುಂಬ ಜನ ನೋಡಿದ್ದೀನಿ. ಎಲ್ಲರೂ ಅಲ್ಲ, ನೋಡಿ ಈ ಪಾಯಿಂಟ್ ಇಟ್ಕೊಳ್ಳಿ, ಎಲ್ಲರೂ ಅಲ್ಲ, ಕೆಲವ್ರು ಮಾತ್ರ. ಎಲ್ಲರೂ ಅಂತ ಅನ್ಕೋಬೇಡಿ, ಎಲ್ರಿಗೂ ಏನು ಹೇಳ್ತಾಳಪ್ಪ ಇವಳು ಅಂತ ಅನ್ಕೋಬೇಡಿ. ಕೆಲವ್ರು ಮಾತ್ರ ಇದ್ದಾರೆ ಆ ಥರ. ನಾನು ತುಂಬ ಹತ್ರದಿಂದನೂ ನೋಡಿದ್ದೀನಿ. ನನಗೆ ಆ ಥರ ಇಷ್ಟ ಆಗಲ್ಲ, ಒಬ್ರನ್ನ ಪೋಟ್ರೆ ಮಾಡ್ಕೊಂಡು ಮಾತಾಡೋದು ಅದು ಏನು ಇಷ್ಟ ಆಗಲ್ಲ. ನನಗೇನು ಅನಿಸುತ್ತೆ ಅದನ್ನು ಮಾತಾಡ್ತೀನಿ. ನನಗೆ ಯಾಕಂದರೆ ಇವ್ರು ತುಂಬ ಇಷ್ಟ. ನಿಜ, ಸ್ವಾತಿಗಿಂತ ಸ್ವಾತಿ ಅವ್ರ ಅಮ್ಮನ ಕಂಡ್ರೆ ನಂಗೆ ತುಂಬ ಇಷ್ಟ. ಅವ್ರು ಮಾತಾಡೋದೇ ಇಷ್ಟ ನನಗೆ. ಕೇಳಿ ನನಗೆ ಓಪನ್ ಮಾಡಿದ ತಕ್ಷಣ ಫೋನು ಕೇಳೇ ಶಾಕ್ ಆಗೋಯ್ತು ನನಗೆ. ರಾತ್ರಿ 8:30 9 ಗಂಟೆ ಆಗೋಗಿತ್ತು. ಹಂಗಾಗಿ ರಾತ್ರಿ ವೀಡಿಯೋ ಮಾಡೋದು ಬೇಡ, ಬೆಳಿಗ್ಗೆ ಮಾಡೋಣ ಅಂತ. ತುಂಬ ಜ್ವರನೂ ಇದೆ ನನಗೆ, ಯಾಕೋ ಸಮಾಧಾನ ಆಗಲಿಲ್ಲ. ಒಂಚೂರಾರು ಮಾತಾಡೋಣ ಅಂತ ಅಂದ್ಕೊಂಡು ಕ್ಯಾಮ್ರಾ ಆನ್ ಮಾಡಿದೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಸ್ವಾತಿಗೆ ಮತ್ತು ಅವ್ರ ತಮ್ಮಂಗೆ ಮತ್ತು ಅಂಕಲ್ಗೆ, ಸುಮಾ ಆಂಟಿಯವರ ಯಜಮಾನ್ರಿಗೆ ಇದನ್ನೆಲ್ಲ ಎದುರಿಸೋ ಶಕ್ತಿ ಕೊಡಲಿ ದೇವ್ರನ್ನ ಅಷ್ಟು ಕೇಳ್ಕೊತೀನಿ. ಇನ್ನು ಎಷ್ಟು ಸಮಾಧಾನ ಹೇಳಬೇಕು ಅಂದ್ರೂ ನನ್ನ ಕೈಲಿ ಸಾಧ್ಯ ಇಲ್ಲ ಅದು. ಯಾಕಂದರೆ ಇದು ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳೋ ಅಷ್ಟು ಸಿಚುವೇಶನು ಇಲ್ಲ. ಅದನ್ನು ನಾನು ನೋಡಿದ್ದೀನಿ. ಹಂಗಾಗಿ ತುಂಬ ಅಂದರೆ ತುಂಬ ಬೇಜಾರೇ ಆಯಿತು. ಯಾಕಪ್ಪ ಹಿಂಗೆ ಮಾತಾಡ್ತಾಳೆ ಅಂದ್ರೂ ಪರವಾಗಿಲ್ಲ, ಯಾರನ್ನು ಕೆಟ್ಟದಾಗೆಲ್ಲ ಇನ್ನೊಂದು ಸರಿ ಹೇಳ್ತಾಯಿದ್ದೀನಿ, ಕಮೆಂಟ್ ಮಾಡಬೇಡಿ ಅವ್ರ ವೀಡಿಯೋಗಳಿಗೆ. ನೀವು ಅಷ್ಟೇ ಒಬ್ಬರು ಆಮೇಲೆ ಒಬ್ಬರು ಬಗ್ಗೆ ತಿಳ್ಕೊಂಡು ಮಾತಾಡಿ ಯಾವತ್ತೂ. ಅವರೇನು ಇವಾಗ ಕೆಲವೊಂದು ವೀಡಿಯೋಗಳು ಮಾತ್ರ ಮಾಡ್ತಾರೆ. ನಾನಾದರೂ ಅಷ್ಟೇ ಎಲ್ಲರಿಗೂ ಹೇಳ್ತಾ ಇರೋದು ಯೂಟ್ಯೂಬರ್ಸ್ಗೆ, ಕೆಲವೊಂದು ಮಾಡ್ತಾರೆ, ಇನ್ನೆಲ್ಲ ಕೆಲವು ಮಾಡಲ್ಲ. ಯೂಟ್ಯೂಬಲ್ಲಾದರೂ ಅಷ್ಟೇ ನಿಜ ಅಂದರೆ ಕ್ಯಾಮ್ರಾ ಆನ್ ಮಾಡೋಕ್ಕೂ ಮುಂಚೆನೇ ಆನ್ ಮಾಡೋದಕ್ಕೂ ಮುಂಚೆನೂ ಅಷ್ಟೇ ಕೆಲವೊಂದು ವಿಚಾರಗಳು ಮಾತ್ರ ನಾವು ನೋಡಿರ್ತೀವಿ ಅಷ್ಟೇ. ಈಗೇನು ನೋಡಿರ್ತೀವಿ ಅಷ್ಟು ನಮ್ಗೆ ತಿಳ್ಕೊಂಡಿರ್ತೀವಿ, ಒಳಗಡೆ ಏನು ನಡೀತೈತಿ ಯಾರಿಗೂ ನಿಜ ಗೊತ್ತಿಲ್ಲ. ಅದನ್ನು ನಾನು ತುಂಬ ಫೇಸ್ ಮಾಡಿದ್ದೀನಿ, ತುಂಬ ನೋಡಿದ್ದೀನಿ, ಜೀವನದಲ್ಲಿ ತುಂಬ ಕಲ್ತಿದ್ದೀನಿ ಅದನ್ನು. ಯಾಕೆ ಅಂದರೆ ಎಷ್ಟು ಜನ ಇದ್ದಾರೆ ಅಂದರೆ ಇರಾಗೊಂದು ಇಲ್ದೇದಾಗೊಂದು ಆ ಥರ ಜನ ನಡ್ಕೊಂಡಿದ್ದಾರೆ. ದುಡ್ಡಿರೋರ್ಗೊಂದು ದುಡ್ಡಿಲ್ದೇದವ್ರಿಗೊಂದು ನಡ್ಕೊಂಡಿದ್ದಾರೆ. ನಮ್ಗೆ ಅವ್ರ ಕಡೆಯಿಂದ ಉಪಯೋಗ ಇದೆ ಅನ್ನೋರು ತುಂಬ ಜನ ಚೆನ್ನಾಗಿ ನಡ್ಕೋತಾರೆ ಅವ್ರ ಬಗ್ಗೆ. ಇಲ್ವಾ ಉಪಯೋಗ ಇಲ್ವಾ ಬಿಟ್ಟು ಎತ್ತು ಒಯ್ತಾ ಇರ್ತಾರೆ. ಆಮೇಲೆ ಮಾಡಿಸ್ಕೊಂಡು ನಾವು ನಮ್ಗೆ ಅವ್ರ ಕೈಲಿ ನಾವು ಮಾಡಿಸ್ಕೊಂಡಿಲ್ಲ ಅಂತಲೂ ಹೇಳಿರೋರು ಇದ್ದಾರೆ. ಎಲ್ಲರಿಗೂ ಹೇಳ್ತಾಯಿಲ್ಲ ನಾನು, ಕೆಲವು ಜನಕ್ಕೆ ಮಾತ್ರ ಹೇಳ್ತೇನೆ. ಅದನ್ನು ನಾನು ತುಂಬ ಇಷ್ಟು ಹತ್ರದಿಂದ ನೋಡಿದ್ದೀನಿ ನಾನು. ಯಾಕಂದರೆ ಅದನ್ನೆಲ್ಲ ಫೇಸ್ ಮಾಡಿ ಬಂದಿರೋಳು ನಾನು. ತುಂಬ ಕಷ್ಟ ಆಗುತ್ತೆ ಅದನ್ನು ಮಾಡಿಸ್ಕೊಂಡು ಮಾಡಿಸ್ಕೊಂಡಿಲ್ಲ ಅಂತಾರಲ್ಲ, ಅಪ್ಪ ಅಂತ ಸಿಚುವೇಶನ್ನ ನಿಜ ನನ್ನ ಕೈಲಿ ಫೇಸ್ ಮಾಡೋಕ್ಕೂ ಆಗಲ್ಲ, ಅಥವಾ ಸಾರಿ ಕೇಳೋಕ್ಕೂ ಆಗಲ್ಲ. ಅಂಥವ್ರು ತುಂಬ ಇದ್ದಾರೆ. ಎಷ್ಟು ಅಂದರೆ ಎಲ್ಲ ಥರ ಕೆಲಸನೂ ಮಾಡಿಸ್ಕೊಂಡು ನನ್ಗೆ ಅವ್ರು ಮಾಡೇ ಇಲ್ಲ, ಇವರೇ ಮಾಡಿರೋದು, ಅವ್ರು ಮಾಡೇ ಇಲ್ಲ ನನಗೆ ಪರ್ಟಿಕ್ಯುಲರ್ ಇವರೇ ಅಂತಲೇ ಹೇಳಲ್ಲ, ನಮಗೆ ಅಂತಲೇ ಹೇಳಲ್ಲ. ಅಂದರೆ ತುಂಬ ಹತ್ರದಿಂದ ಫೇಸ್ ಮಾಡಿ ನೋಡಿದ್ದೀನಿ ನಾನು. ಅಷ್ಟೂ ಮಾಡಿದ್ದಾರೆ. ತುಂಬ ಹೆಂಗೆ ಅಂದರೆ ಎಲ್ಲನೂ ಮಾಡಿಸ್ಕೊಂಡು ನನಗೆ ಮಾಡೇ ಇಲ್ಲ ಅವರು, ಇವರೇ ಮಾಡಿರೋದು ಅಂತ ಹೇಳ್ತಾರಲ್ಲ, ಅವ್ರನ್ನ ಕಂಡ್ರೆ ನನಗೆ ಹೋಗಿ ಸಾಯಿಸ್ಬಿಡ್ಲಾ ಅನ್ನೋಷ್ಟು ಕೋಪ ಬರ್ತದೆ. ಯಾಕೆ ಈ ಥರ ಮಾತಾಡ್ತಾ ಇದ್ದಾಳೆ ಕೋಪದಿಂದ ಅಂತ ನೆನ್ಕೊಬೇಡಿ. ನನ್ನ ಫಸ್ಟ್ರೇಷನ್ ಅಷ್ಟು ಇದೆ. ಹೆಂಗೆ ಅಂದರೆ ಅಪ್ಪ ಸಿವಿ ಜೀವನ ಇವ್ರು ಹಿಂಗೇನಾ ಅನ್ಸಷ್ಟು ಕೆಟ್ಟ ಜನನೂ ಇದ್ದಾರೆ. ಅವ್ರು ಹಾಳು ಬಿದ್ದೋಗ್ಲಿ ಅನ್ನೋ ಮಾಡೋರು ಇದ್ದಾರೆ. ನಾನು ನೋಡಿದ್ದೀನಿ ಅದನ್ನು. ಯಾಕಂದರೆ ಮೊನ್ನೆ ಸ್ವಾತಿ ಹೇಳ್ತಾಯಿದ್ರು ಈ ಥರ ಎಲ್ಲ ಹೇಳ್ಬೇಡಿ ಅಂತ, ಹಂಗಾಗಿ ಈ ವಿಷಯ ತೆಗ್ದೆ. ಮಾಡ್ತಾರೆ ಇಲ್ಲ ಅಂತಲ್ಲ, ಕೆಲವ್ರು ಮಾಡಲ್ಲ, ಕೆಲವ್ರು ಮಾಡ್ತಾರೆ, ಕೆಲವರು ಮಾಡಿಸ್ಕೊಂಡು ಮಾಡಿಸ್ಕೊಂಡಿಲ್ಲ ಅಂತಾರೆ. ಇಷ್ಟನ್ನ ನಾನು ತುಂಬ ಯಾಕಂದರೆ ನೋಡಿದ್ದೀನಿ, ನೋಡ್ದೇನೆ ಅಂತ ಯಾವ ವಿಷಯನೂ ಮಾತಾಡ್ತಿಲ್ಲ. ಆಮೇಲೆ ಜನರಿದ್ದಾಗ ಮಾಡ್ತಾರೆ, ಜನರು ಇಲ್ದೇದಾಗ ಮಾಡ್ದೇನೂ ಇದ್ದಾರೋ ನೋಡಿದ್ದೀನಿ.
ಆ ಥರ. ಆಮೇಲೆ ಚಿಕ್ಕ ಪುಟ್ಟ ವಿಷಯಗಳನ್ನ ತುಂಬ ನೋಡಿ ಯಾರನ್ನು ಅಂದರೆ ಏನಂತಾರೆ ಅದಕ್ಕೆ ಗೊತ್ತಾಗ್ತದೆ, ಯಾರನ್ನು ಜಡ್ಜ್ ಮಾಡಬೇಡಿ. ಯಾಕೆ ಅಂದರೆ ನಾವು ನೋಡೋದೇ ಒಂದು, ಅಲ್ಲ ಒಳಗಡೆ ಆಗಿರೋದೇ ಒಂದು. ನಾನು ಕೆಲವೊಂದು ಈ ವಿಷಯಗಳನ್ನ ಹಂಗೇನೆ ನಾನು ಕಣ್ಣಾರ ನೋಡ್ತೀನಿ, ಇಲ್ಲ ಯಾರೋ ಹೇಳಿದ ಅಷ್ಟು ಬೇಗ ನಂಬಲ್ಲ. ಅವ್ರವ್ರ ಮಧ್ಯೆ ಏನು ನಡೆದಿತ್ತೋ ಗೊತ್ತಿರಲ್ಲ. ಅದು ಜನಕ್ಕೆ ಏನಂದರೆ ಅಲ್ಲಿ ಏನು ನೋಡ್ತಾರೆ ಅದನ್ನು ಸತ್ಯ ಅನ್ನಷ್ಟು ತುಂಬ ಬೇಗ ಜಡ್ಜ್ ಮಾಡೋರು ಇದ್ದಾರೆ, ತುಂಬ ಕೆಟ್ಟದಾಗಿ ಹೇಳೋರು ಇದ್ದಾರೆ, ಆಮೇಲೆ ಜನ ಮೆಚ್ಚಿಸ್ಕೊಳ್ಳೋಕ್ಕೋಸ್ಕರ ಮಾಡೋರು ಇದ್ದಾರೆ. ನನಗದು ಇಷ್ಟ ಇಲ್ಲ. ಜನ ಮೆಚ್ಚಿಸ್ಕೊಳ್ಳೋಕ್ಕೋಸ್ಕರ ಮಾಡೋದು ನನಗೆ ನಿಜ ತುಂಬ ಇಷ್ಟ ಇಲ್ಲ. ಅಂದರೆ ಸುಮಾ ಗೌಡ್ರದ್ದು ವಿಷಯ ತಗೊಂಡು ಇಷ್ಟೆಲ್ಲ ಮಾತಾಡಿದ್ಲು ಅನ್ಕೋಬೇಡಿ. ಇರೋದನ್ನು ಹೇಳ್ದೆ ನಾನು. ಅವ್ರಿಗಾದ್ರೂ ಅಷ್ಟೇ ಮಾತಾಡಬೇಡಿ, ನೀವು ಮಾಡಿಲ್ವಾ, ನೀವೇನು, ಅವ್ರ ಮಗ ಮಾಡಿಲ್ವಾ, ಅವ್ರ ಸೊಸೆ ಇಲ್ವಾ ಅಂತ. ಏನೋ ವಿಷಯಗಳಿರುತ್ತೆ. ಅವ್ರ ಸೊಸೆ ಪ್ರೆಗ್ನೆಂಟು, ಹಂಗಾಗಿ ಅವ್ರ ಅಮ್ಮನ ಮನೇಲಿದ್ದರು, ಅವ್ರಿಗೂ ಕೆಲಸ ಇರುತ್ತೆ, ಈ ಅಮ್ಮನೂ ನೋಡ್ಕೋಬೇಕು. ನೋಡ್ಕೊಳ್ದೆ ಅಂತ ಯಾರೂ ಇರಲ್ಲ ಹುಷಾರಿಲ್ಲ ಅಂದರೆ. ಅದಕ್ಕೆ ನಾನು ಇಷ್ಟೊಂದು ವಿಷಯಗಳನ್ನ ಯಾಕೆ ಇಷ್ಟೆಲ್ಲ ಹೇಳ್ತವಳೆ ಅಂತ ಅನ್ಕೋಬೇಡಿ ದಯವಿಟ್ಟು. ಯಾಕಂದರೆ ಜನ ನೋಡ್ದಾಗ ಮಾಡೋರು ಇದ್ದಾರೆ, ಜನ ನೋಡ್ದಾಗ ಮಾಡದೇವರು ಇದ್ದಾರೆ. ಅದನ್ನು ನಾನು ತುಂಬ ಹತ್ರದಿಂದನೂ ನೋಡಿದ್ದೀನಿ. ಎಷ್ಟು ಹತ್ರದಿಂದ ಅಂದರೆ ಇಷ್ಟು ಹತ್ರದಿಂದನೂ ನೋಡಿದ್ದೀನಿ. ಅದಕ್ಕೆ ದಯವಿಟ್ಟು ಯಾರ ಬಗ್ಗೆಯೂ ಏನೂ ಮಾತಾಡಬೇಡಿ. ಅಲ್ಲಿ ಏನಿದೆ ಅದು ನಿಜವೂ ಅಲ್ಲ, ಇದ್ಲೂ ಇರ್ಬೋದು, ಇಲ್ದೇನೂ ಇರ್ಬೋದು. ನಾನು ಅದನ್ನು ಸುಳ್ಳು ಅಂತಲೂ ಹೇಳ್ತಾ ಇಲ್ಲ. ಯಾಕೆ ಇವಳು ಮಧ್ಯ ಗೋಡೆ ಮೇಲೆ ದೀಪ ಇಟ್ಟು ಮಾತಾಡ್ತಾಳೆ ಅನ್ಕೋಬೇಡಿ. ತುಂಬ ಅಡಗಿರುತ್ತೆ ಅಲ್ಲಿ ವಿಷಯಗಳು, ಆದರೆ ನಮಗೆ ಗೊತ್ತಿರೋಲ್ಲ, ನಮ್ಗೆ ಸಾಸಿವೆ ಅಷ್ಟೇ ಗೊತ್ತಿರುತ್ತೆ. ತಿಳ್ಕೊಂಡು ಯಾರಿಗಾದ್ರೂ ದಯವಿಟ್ಟು ಮಾತಾಡಿ. ನನಗೆ ಅಂದರೆ ನನ್ನ ಸ್ವಭಾವನೇ ಅದು. ನನ್ನ ಯಾರೋ ಜನಗಳು ಮೆಚ್ಚಿಸ್ಕೊಳ್ಳೋಕ್ಕೋಸ್ಕರ ನಂಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ, ಮಾಡೋಕ್ಕೂ ಇಷ್ಟ ಇಲ್ಲ, ಮಾತಾಡೋಕ್ಕೂ ಇಷ್ಟ ಇಲ್ಲ. ಅವ್ರು ನನಗೆ ಆಗಲ್ಲ ಅಂದರೆ ನಾನು ಅವರಿಂದ ದೂರ ಇರ್ತೀನಿ. ಅಷ್ಟು ತುಂಬ ಕೋಪ, ಮನ್ಸಿಗೆ ಬೇಜಾರಾಯಿತು ಅಂದರೆ ನಾನು ಅವರಿಂದ ನಿಜ ದೂರ ಇದ್ಬಿಡ್ತೀನಿ ಅಷ್ಟೇ. ತುಂಬ ಮಾತಾಡಿದೆ, ಯಾಕಂದರೆ ನಂಗೆ ಸ್ವಲ್ಪ ಸ್ವಾತಿ ಅವತ್ತು ಮಾತಾಡಿದ್ದು ಬೇಜಾರಾಯಿತು ಅವ್ರು ಮಾತಾಡಿದ್ದು. ಯಾಕಂದರೆ ಈ ಥರ ಎಲ್ಲ ಕಮೆಂಟ್ ಹಾಕ್ಬೇಡಿ, ದಯವಿಟ್ಟು ನೋಡಾಕಿ ಅಂತ. ನಿಜ ಅದು. ಯಾರ ಬಗ್ಗೆನೂ ಕೇಳ್ದೇ ನೋಡ್ದೇ ಕೆಲವೊಂದು ವೀಡಿಯೋಗಳು ನೋಡಿ ಅಷ್ಟೇ ಕಮೆಂಟ್ ಹಾಕ್ಬೇಡಿ. ಅವ್ರ ಕಷ್ಟಗಳು ಅವ್ರಿಗೆ ಗೊತ್ತಿರುತ್ತೆ, ಹೆಂಗೆ ಎದುರಿಸ್ತವ್ರೆ, ಹೆಂಗೆ ಫೇಸ್ ಮಾಡ್ತವ್ರೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಸುಮಾ ಆಂಟಿಗೆ, ಸುಮಾ ಆಂಟಿ ಅವ್ರ ಸುಮಾ ಗೌಡ್ರು ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಂತ ಕೇಳ್ಕೊತಾ, ಮತ್ತೊಮ್ಮೆ ಆಂಟಿಗೆ ಅಥವಾ ಅಂಕಲ್ಗೆ ಮತ್ತು ಸ್ವಾತಿಗೆ, ಅವ್ರ ಮಗನಿಗೆ ಇದನ್ನೆಲ್ಲ ಫೇಸ್ ಮಾಡೋ ಶಕ್ತಿ ಕೊಡಲಿ ಅಂತ ಆ ದೇವ್ರನ್ನ ಕೇಳ್ಕೊತೀನಿ.
ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Please ಯಾರೂ ಬ್ಯಾಡ್ ಕಮೆಂಟ್ ಹಾಕ್ಬೇಡಿ ಅವ್ರ ವೀಡಿಯೋಗಳಿಗೆ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ತುಂಬ ನನಗೆ ತಪ್ಪಾಗಿ ಮಾತಾಡಿದರೆ ಸಾರಿ. ನನಗೇನು ಅನಿಸುತ್ತೋ ಅದನ್ನು ನಾನು ಮಾತಾಡಿದ್ದೀನಿ ಅಷ್ಟೇ. ಬೇರೆಯವ್ರನ್ನೆಲ್ಲ ಪೋಟ್ರೆ ಮಾಡ್ಕೊಂಡು ಬೇರೆಯವ್ರ ವಿಷಯಗಳಿಗೆ ಏನೂ ಮಾತಾಡಿಲ್ಲ ನಾನು. ನನಗೆ ಕಂಡಿದ್ದು, ನನಗೆ ಅನ್ಸಿದ್ದು ನಾನು ಮಾತಾಡಿದ್ದೀನಿ. ನಾನು ಇರೋದೇ ಹಿಂಗೆ ಅಷ್ಟೇ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you. ತುಂಬ ಏನಾದ್ರು ಚಿಕ್ಕ ಚಿಕ್ಕ ವಿಷಯಗಳೇನಾದ್ರು ತಪ್ಪು ಮಾಡಿದರೆ ಸಾರಿ. ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much. ನಮಸ್ತೆ ಎಲ್ರಿಗೂ.